ನೀವೇನಾದರೂ ಜೈಪುರಿಗೆ ಹೋಗ್ಬೇಕಂತ ಇದ್ರೆ ಈ ವಿಡಿಯೋದಲ್ಲಿ ನಾವು ಜೈಪುರಿಗೆ ಇರುವ ರೈಲುಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀಡ್ತೇವೆ. ಇದುವರೆಗೆ ನಮ್ಮ ಪೇಜನ್ನ ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡ್ಕೊಳ್ಳಿ. ಜೈಪುರಲ್ಲೇ ರೈಲ್ವೆ ಸ್ಟೇಷನ್ ಇದೆ, ಜೆ ಪಿ ಅಂತ ಅದರ ಸ್ಟೇಷನ್ ಕೋಡು. ಅಲ್ಲಿಗೆ ಕರ್ನಾಟಕದ ಹಲವಾರು ಕಡೆಗಳಿಂದ ರೈಲು ಸಿಗುತ್ತೆ. ಅಲ್ಲಿಗೆ ಬೆಂಗಳೂರು ಮತ್ತೆ ಮೈಸೂರಿಂದ ಒಂದು ರೈಲಿದೆ, ಒಂದು ಎರಡು ಒಂಬತ್ತು ಏಳು ಐದು. ಈ ರೈಲು ಗುರುವಾರ ಮತ್ತೆ ಶನಿವಾರ ಇರುತ್ತೆ. ಮೈಸೂರಿಂದ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಹೊರಡೋದು ಇದು. ಮುಂದೆ ಬೆಂಗಳೂರಿಗೆ ಅಂದ್ರೆ ಕೆ ಎಸ್ ಆರ್ ಬೆಂಗಳೂರಿಗೆ ಬರುವಾಗ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷ ಆಗಿರುತ್ತೆ. ನೀವು ಶನಿವಾರ ಹೊರಟಿದ್ರೆ ಸೋಮವಾರ ಬೆಳಿಗ್ಗೆ ಆರು ನಲವತ್ತೈದಕ್ಕೆ ಹೋಗಿ ನೀವು ಜೈಪುರ್ನ ತಲುಪ್ತೀರಾ. ಟಿಕೆಟ್ ದರವನ್ನು ನಾವು ಕೊಟ್ಟಿದ್ದೇವೆ, ನೋಡ್ಬೋದು. ಎಂಟುನೂರ ಎಪ್ಪತ್ತೈದು ರೂಪಾಯಿಂದನೇ ಪ್ರಾರಂಭ ಆಗುತ್ತೆ. ಈ ರೈಲು ಅಲ್ಲಿಂದ ಸೋಮವಾರ ಮತ್ತೆ ಬುಧವಾರ ರಿಟರ್ನ್ ಇರುತ್ತೆ. ಇದೇ ರೈಲಲ್ಲಿ ಕೂಡ ನೀವು ವಾಪಸ್ ಬರ್ಬೋದು. ಬೆಂಗಳೂರಿಂದ ಇನ್ನೊಂದು ರೈಲಿದೆ, ಎರಡು ಸೊನ್ನೆ ಆರು ಆರು ಏಳು. ಇದು ಗುರುವಾರ ಮಾತ್ರ ಇರುತ್ತೆ. ಇದು ಯಶವಂತಪುರ ಜಂಕ್ಷನ್ ಇಂದ ಗುರುವಾರ ಮಧ್ಯಾಹ್ನ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಡುತ್ತೆ. ಜೈಪುರಿಗೆ ಶನಿವಾರ ಬೆಳಿಗ್ಗೆ ಐದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಹೋಗಿ ತಲುಪುತ್ತೆ. ಈ ರೈಲಲ್ಲಿ ಕೂಡ ನೀವು ಹೋಗ್ಬೋದು. ಮಂಗಳೂರಿಂದ ಪ್ರತಿ ಸೋಮವಾರ ರೈಲಿರುತ್ತೆ. ಸೋಮವಾರ ಬೆಳಿಗ್ಗೆ ಒಂದು ಗಂಟೆ ಐವತ್ತು ನಿಮಿಷಕ್ಕೆ ಹೊರಡುತ್ತೆ. ಬೆಳಿಗ್ಗೆ ಒಂದು ಗಂಟೆ ಐವತ್ತು ನಿಮಿಷಕ್ಕೆ ಹೊರಡುತ್ತೆ. ಉಡುಪಿಗೆ ಬೆಳಿಗ್ಗೆ ಮೂರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಬಂದು ತಲುಪುತ್ತೆ. ಜೈಪುರಿಗೆ ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತೈದು ನಿಮಿಷಕ್ಕೆ ಹೋಗಿ ತಲುಪುತ್ತೆ. ಹೀಗೆ ಈ ಎಲ್ಲ ರೈಲುಗಳ ಮೂಲಕ ನೀವು ಕರ್ನಾಟಕದಿಂದ ಜೈಪುರಿಗೆ ಹೋಗ್ಬೋದು. ಇನ್ನು ಜೈಪುರ್ ರೈಲ್ವೆ ನಿಲ್ದಾಣದಲ್ಲಿರೋ ಡಾರ್ಮೆಟ್ರಿ ಬಗ್ಗೆ ಮತ್ತೆ ಜೈಪುರ್ನ ಪ್ರಮುಖವಾದ ಸ್ಥಳಗಳನ್ನೆಲ್ಲ ಹೇಗೆ ಕಡಿಮೆ ಖರ್ಚಿನಲ್ಲಿ ನೋಡೋದನ್ನೋದ್ರ ಬಗ್ಗೆ ಮುಂದೆ ಬರುವ ವಿಡಿಯೋಗಳಲ್ಲಿ ನಾವು ಮಾಹಿತಿಯನ್ನು ನೀಡ್ತೇವೆ. ನೀವು ನಮ್ಮ ಪೇಜನ್ನ ತಪ್ಪದೆ ಫಾಲೋ ಮಾಡ್ಕೊಳ್ಳಿ.